ಆಸ್ತಿಕ ಸಜ್ಜನರೇ, ಇದು Kshema Marga. ನಿತ್ಯವೂ ಸದ್ಧರ್ಮಾಚರಣೆಯನ್ನು ರೂಢಿಸಿಕೊಳ್ಳುವುದರಿಂದ ಇಹ ಮತ್ತು ಪರದಲ್ಲಿ ಸೌಖ್ಯವನ್ನು ಹೊಂದಬಹುದು. ಗ್ರಹಚಾರ ಫಲದಿಂದ ಒದಗಿದ ವಿಪತ್ತಿನಿಂದ ಪಾರಾಗ ಬಯಸಿದವರು ವಿಶೇಷವಾಗಿ ಸದ್ಧರ್ಮರತರಾಗಬೇಕು. ಕಲಿಯುಗದಲ್ಲಿ ಮಲಿನರಾಗುತ್ತಲೇ ಇರುತ್ತೇವೆ. ಕಲಿಮಲವನ್ನು ತೊಳೆದುಕೊಳ್ಳುತ್ತಲೇ ಸಾಗಬೇಕಾಗುತ್ತದೆ. ಬಾಹ್ಯ ರೀತಿಯ ಕೊಳೆಯನ್ನು ನೀರಿನಿಂದ ತೊಳೆಯಬಹುದು. ಆಂತರಿಕ ಮಲವನ್ನು ಹೇಗೆ ಶುದ್ಧಿಗೊಳಿಸಬೇಕು ಅನ್ನುವುದನ್ನು ನಮ್ಮ ಪೂರ್ವಜರು ನಮಗಾಗಿ ಬರೆದಿಟ್ಟಿದ್ದಾರೆ. ನಿತ್ಯದಲ್ಲಿ ಗೋವಂದನೆ ಮಾಡುವುದರಿಂದ ಮತ್ತು ತುಳಸಿ ವಂದನೆ ಮಾಡುವುದರಿಂದ ಅತ್ಯಲ್ಪ ಸಮಯದಲ್ಲಿಯೇ ಉತ್ತಮ ಫಲವನ್ನು ಹೊಂದಬಹುದು. ಧನ್ವಂತರಿಯ ಅಮೃತ ಕಲಶದಿಂದ ಉದ್ಭೂತಳಾದ ತುಳಸಿಯು ಭಗವಂತನಿಗೆ ಅತ್ಯಂತ ಪ್ರಿಯ. ದೇವರಿಗೆ ಏನು ಕೊಟ್ಟರೂ ಬಿಟ್ಟರೂ ತುಳಸಿಯನ್ನು ಅವಶ್ಯವಾಗಿ ಸಮರ್ಪಿಸಲೇಬೇಕು. ವಲ್ಲನೋ ಹರಿ ತುಳಸಿ ಇಲ್ಲದ ಪೂಜೆ ಅಂತ ದಾಸರು ಹೇಳಿದ್ದಾರೆ. ತುಳಸಿಯ ಅಲಭ್ಯತೆಯ ಪ್ರದೇಶದಲ್ಲಿ ತುಳಸಿ ಕಾಷ್ಟವನ್ನಾದರೂ ಇಟ್ಟುಕೊಂಡು ಸಮರ್ಪಿಸಿ ತೊಳೆದು ಮತ್ತೆ ಅದನ್ನೇ ಸಮರ್ಪಿಸಲಿಕ್ಕೆ ಅವಕಾಶವಿದೆ. ತುಳಸಿ ಕಾಷ್ಟನೂ ಸಿಗ್ತಾ ಇಲ್ಲರಿ ಆಚಾರ, ಏನು ಮಾಡುವುದಂತ ಉದ್ಗಾರ ತೆಗೆಯುವವರಿದ್ದಾರೆ. ಮುಖ್ಯವಾಗಿ ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಮನಸ್ಸಿದ್ದರೆ ಪ್ರಯತ್ನಶೀಲರಾಗಿ ತುಳಸಿ ಕಾಷ್ಟವನ್ನಾದರೂ ಸಂಗ್ರಹಿಸಿಟ್ಟುಕೊಳ್ಳುತ್ತೇವೆ. ತುಳಸಿಯ ಎರಡು ಸ್ತೋತ್ರಗಳು ಹೀಗೆ ಹೇಳುತ್ತವೆ. ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಹೇ ತುಳಸಿದೇವಿ, ಶ್ರೀಹರಿ ಪ್ರಿಯಳೇ, ಕ್ಷೀರಸಾಗರ ಮಂಥನ ಕಾಲದಲ್ಲಿ ಉದ್ಭವಿಸಿದವಳೆ, ನಿನಗೆ ನಮಸ್ಕಾರಗಳು. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ತುಳಸಿಯ ಬೇರಿನಲ್ಲಿ ಸಕಲ ಪುಣ್ಯ ತೀರ್ಥಗಳು, ಮಧ್ಯಭಾಗದಲ್ಲಿ ಸಕಲ ದೇವತೆಗಳು, ಅಗ್ರಭಾಗದಲ್ಲಿ ಸಕಲ ವೇದಗಳು ನೆಲೆಸಿವೆ. ಅಂತಹ ತುಳಸಿ ದೇವಿಯೇ, ನಿನ್ನನ್ನು ನಮಸ್ಕರಿಸುತ್ತೇನೆಂತ ಈ ಶ್ಲೋಕಗಳ ಅರ್ಥ. ತುಳಸಿಯ ಮೃತ್ತಿಕೆಯನ್ನು ಧಾರಣ ಮಾಡುವುದರಿಂದಲೂ ನಮ್ಮ ಸಕಲ ಪಾಪಗಳು ನಾಶವಾಗುತ್ತವೆ. ಈಗ ಆ ತುಳಸಿ ವಂದನೆ ಮತ್ತು ತುಳಸಿ ಮೃತ್ತಿಕಾ ಧಾರಣವನ್ನು ಯಾವ ರೀತಿ ಮಾಡಬೇಕಂಥೇಳಿ ತಿಳಿದುಕೊಳ್ಳೋಣ. ಶುದ್ಧೋದಕಂ ಗೃಹೀತ್ವಾ ತುಳಸಿ ಸಮೀಪಂ ಗತ್ವಾ ಪ್ರಾರ್ಥಯೇತ. ಕೃಷ್ಣಾನಂದಾತ್ ಸಮುದ್ಭೂತೆ ಕ್ಷೀರೋದಮಥನೋದ್ಯಮೆ ಉತ್ತಮಾಂಗೆ ಪುರಾಯೇನ ತುಳಸಿ ವಿಷ್ಣುನಾ ಧೃತಃ. ಪ್ರಾಪ್ಯೈತಾನಿ ತ್ವಯಾ ದೇವಿ ವಿಷ್ಣೋರಂಗಾನಿ ಸರ್ವಶಃ ಪವಿತ್ರಿತಾ ತ್ವಯಾ ಪ್ರಾಪ್ತಾ ತುಳಸಿ ತ್ವಾಂ ನಮಾಮ್ಯಹಂ. ಪ್ರಸೀದ ದೇವಿ ದೇವೇಶಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಇತಿ ನಮೇತ್ ತತಸ್ತಸ್ಯೈ ಜಲಂ ದದ್ಯಾತ್. ತನ್ಮೂಲಗತ ಜಲೇನಾತ್ಮಾನಂ ಪ್ರೋಕ್ಷ್ಯ ಮೃದಮಾದಾಯ ಊರ್ಧ್ವಪುಂಡ್ರಂ ಧಾರಯೇತ್. ಶ್ರೀಕೃಷ್ಣ ತುಳಸಿ ಮೂಲೆ ಮೃದಮಾದಾಯ ಭಕ್ತಿಮಾನ್ ಧಾರಯೇದೂರ್ಧ್ವಪುಂಡ್ರಾಣಿ ಸರ್ವಕಾಮ ಫಲಾಪ್ತಯೇ. ಶುದ್ಧೋದಕವನ್ನು ಕಲಶದಲ್ಲಿ ತುಂಬಿಕೊಂಡು ತುಳಸಿ ಗಿಡದ ಬಳಿ ಹೋಗಿ ಕೃಷ್ಣನ ಆನಂದಾಶ್ರುಗಳಿಂದ ಕ್ಷೀರಸಮುದ್ರ ಮಥನ ಸಂದರ್ಭದಲ್ಲಿ ಉದ್ಭೂತಳಾಗಿ ಪರಮಾತ್ಮನಿಂದಲೇ ಉದ್ಧೃತಳಾದ ಹೇ ತುಳಸಿಯೇ, ಭಗವಂತನ ಸದಾ ಸನ್ನಿಧಾನದಿಂದ ಪರಮ ಪವಿತ್ರಳಾದ ನಿನ್ನನ್ನು ನಾನು ನಮಿಸುತ್ತೇನೆ. ಭಗವಂತನಿಗೆ ಪ್ರಿಯಳಾದ ಹೇ ತುಳಸಿಯೇ, ನನ್ನ ಮೇಲೆ ಪ್ರಸನ್ನಳಾಗು. ಅಮೃತದಿಂದ ಉದ್ಭೂತಳಾದ ನಿನ್ನನ್ನು ನಾನು ನಮಿಸುವೆನು ಎಂದು ನಮಸ್ಕರಿಸಿ ನೀರನ್ನು ಅರ್ಪಿಸಬೇಕು. ತುಳಸಿ ಮೂಲದಲ್ಲಿಯ ನೀರಿನಿಂದ ತನ್ನನ್ನು ಪ್ರೋಕ್ಷಿಸಿಕೊಂಡು ತುಳಸಿ ಮೃತ್ತಿಕೆಯಿಂದ ಹಣೆಯಲ್ಲಿ ಊರ್ಧ್ವ ಪುಂಡ್ರವನ್ನು ಧರಿಸಬೇಕು. ಇನ್ನು ದೇವಪೂಜೆಗಾಗಿ ತುಳಸಿ ದಳವನ್ನು ಬಿಡಿಸುವಾಗ ತುಳಸ್ಯಂ ಮೃತಜನ್ಮಾಸಿ ಸದಾ ತ್ವಂ ಕೇಶವ ಪ್ರಿಯೆ ಕೇಶವಾರ್ಥಂ ಚಿನೋಮಿ ತ್ವಾಂ ವರದಾಭವ ಶೋಭನೆ ತ್ವದಂಗ ಸಂಭರೈರ್ನಿತ್ಯಂ ಪೂಜಯಾಮಿ ಯಥಾ ಹರಿಂ ತಥಾ ಕುರು ಪವಿತ್ರಾಂಗಿ ಕಲೋ ಮಲವಿನಾಶಿನಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಇದರ ಅರ್ಥ, ಹೇ ತುಳಸಿಯೇ, ನೀನು ಧನ್ವಂತರಿಯ ಅಮೃತ ಕಲಶದಿಂದ ಹುಟ್ಟಿರುವವಳಾಗಿದ್ದು ಕೇಶವನಿಗೆ ಅತ್ಯಂತ ಪ್ರಿಯಳಾಗಿರುವಿ. ಭಗವಂತನ ಪೂಜಾರ್ಥವಾಗಿ ನಿನ್ನನ್ನು ಬಿಡಿಸುವೆನು. ನನ್ನ ಮೇಲೆ ಪ್ರಸನ್ನಳಾಗು. ಪವಿತ್ರಾಂಗಿಯಾದ ಕಲಿಮಲಾಪಹಾರಳಾದ ಆ ತುಳಸಿಯೇ, ಯಾವಾಗಲೂ ನಿನ್ನ ದಳಗಳಿಂದಲೇ ಕೇಶವನನ್ನು ಪೂಜಿಸುವಂತೆ ನನ್ನನ್ನು ಪ್ರೇರೇಪಿಸು ಅಂತ ಪ್ರಾರ್ಥಿಸಿ ತುಳಸಿ ಗಿಡದಿಂದ ತುಳಸಿ ದಳಗಳನ್ನು ಬಿಡಿಸಿಕೊಳ್ಳಬೇಕು. ಸೀತಾಮಾತೆಯ ಶೋಧನೆಯಲ್ಲಿ ಲಂಕೆಗೆ ಹೋಗಿದ್ದಂಥ ಹನುಮಂತ ದೇವರು ಅಂಗಳದಲ್ಲಿ ಒಬ್ಬರ ಮನೆ ಅಂಗಳದೊಳಗೆ ತುಳಸಿ ಗಿಡ ಇದ್ದದ್ದನ್ನು ನೋಡಿ ಆ ಮನೆ ಮುಂದೆ ಹೋದ್ರಂತೆ. ಅದೇ ವಿಭೀಷಣನ ಮನೆ ಆಗಿತ್ತು. ಆದ್ದರಿಂದ ನಮ್ಮ ಮನೆ ಅಂಗಳದೊಳಗೆ ತುಳಸಿ ಗಿಡ ಇದ್ದರೆ ಹನುಮಂತ ದೇವರು ನಮ್ಮ ಸಹಾಯಕ್ಕೆ ಬಂದು ನಿಲ್ತಾರೆ ಅನ್ನೋದರಲ್ಲಿ ಸಂಶಯ ಬೇಡ. ಮತ್ತು ನಮಗೆ ಅತ್ಯಂತ ಮನೋದುಃಖಕ್ಕೆ ನಾವು ಒಳಗಾದಾಗ ಅಥವಾ ಮನಸ್ಸಿಗೆ ಬೇಸರ ಅಂತಕ್ಕಂಥದ್ದು ಉಂಟಾದಾಗ ನಾವು ಆ ತುಳಸಿಯ ಸೇವೆಗೆ ನಾವು ನಿಲ್ಲಬೇಕು. ಯಾವ ರೀತಿ ಅಲ್ಲಿ ಏನಪ್ಪ ಅಂದ್ರೆ ಆ ತೆನೆಗಳು ಬಿಟ್ಕೊಂಡಿರ್ತವೆ. ತೆನೆಗಳು ಒಣಗದಂತೆ ನಾವು ನೋಡಿಕೊಂಡ್ರೆ ದಳಗಳು ಸರಿಯಾಗಿ ಬೆಳೀತವೆ. ಇಂಥ ಒಂದು ತುಳಸಿಯ ಸೇವೆಯನ್ನು ನಿರಂತರವಾಗಿ ಮಾಡಿ ಸಂತೋಷ ಆನಂದವನ್ನು ಹೊಂದೋಣ ಮತ್ತು ಪುಣ್ಯಕ್ಕೆ ಭಾಗಿಯಾಗೋಣ. ಇದೇ ರೀತಿ ಗೋವಂದನ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದ ಕೊನೆಯಲ್ಲಿ ಬರ್ತಕ್ಕಂಥ ಸ್ಕ್ರೀನ್ ಮೇಲೆ ಬರ್ತಕ್ಕಂಥದ್ದನ್ನು ಕ್ಲಿಕ್ ಮಾಡಿರಿ. Kshema Margaವನ್ನು ಅನುಸರಿಸಿ ಕ್ಷೇಮವಾಗಿರಿ.